Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕದ ವೀಸಾಗೆ ಕಾಯ್ತಿರೋರಿಗೆ ಎಚ್ಚರಿಕೆ, ವಂಚಕರ ಜಾಲದ ಬಗ್ಗೆ ಎಂಬೆಸಿ ಅಲರ್ಟ್. ಅಮೆರಿಕದ ವೀಸಾಗೆ ಅಪ್ಲೈ ಮಾಡಿ ಅದರ ಇಂಟರ್ವ್ಯೂ ಮುಗಿದು ವೀಸಾ ಕೈ ಸೇರೋ ಹೊತ್ತಿಗೆ ಒಬ್ಬ ಮಹಿಳೆಯು ಮಗುವಿಗೆ ಜನ್ಮ ಕೊಟ್ಟು ತಾಯಿಯಾಗಿರ್ತಾರೆ. ಇದು ಖಂಡಿತ ಊಹೆನೂ ಅಲ್ಲ, ಉತ್ಪ್ರೇಕ್ಷೆಯೂ ಅಲ್ಲ. ಸದ್ಯ ಭಾರತದಲ್ಲಿನ ಅಮೆರಿಕದ ಕಾನ್ಸುಲೇಟ್ ಕಚೇರಿಗಳು ಎಂಬೆಸಿಯಲ್ಲಿ ವೀಸಾ ಸಂದರ್ಶನಕ್ಕೆ ಕಾಯಬೇಕಾಗಿರೋ ಟೈಮ್. ಕೆಲವು ಸೆಂಟರ್ಗಳಲ್ಲಿ ಬಿ ಒನ್ ಬಿ ಟು ವೀಸಾಕ್ಕೂ ಇಂಟರ್ವ್ಯೂ ಅಪಾಯಿಂಟ್ಮೆಂಟ್ಗೆ ಒಂಬತ್ತು ತಿಂಗಳು ಕಾಯಬೇಕಾದ ಸ್ಥಿತಿ ಇದೆ. ಆದ್ರೆ ಕೆಲವೇ ದಿನಗಳಲ್ಲಿ ವೀಸಾ ಅಪಾಯಿಂಟ್ಮೆಂಟ್ ಕೊಡಿಸ್ತೀವಿ, ತಿಂಗಳೊಳಗೆ ವೀಸಾ ಸಿಗೋದು ಪಕ್ಕ ಅಂತೆಲ್ಲ ನಂಬಿಸಿ ಹಣ ಪಡೆದು ಮೋಸ ಮಾಡ್ತಿರೋ ಜಾಲವು ಕೂಡ ಈಗ ಸಕ್ರಿಯವಾಗಿದೆ. ಇದರ ಬಗ್ಗೆ ಭಾರತದಲ್ಲಿರುವ ಅಮೆರಿಕನ್ ರಾಯಭಾರ ಕಚೇರಿಯು ಇತ್ತೀಚೆಗೆ ಒಂದು ಮಹತ್ವದ ಎಚ್ಚರಿಕೆಯನ್ನು ನೀಡಿದೆ. ವೀಸಾ ಕೊಡಿಸುವುದಾಗಿ ನಂಬಿಸಿ ಜನರನ್ನ ವಂಚಿಸುತ್ತಿರುವ ಏಜೆಂಟ್ಗಳ ಬಗ್ಗೆ ಮತ್ತು ಹೊಸದಾಗಿ ಜಾರಿಗೆ ಬರಲಿರುವ ಎಚ್ ಒನ್ ಬಿ ವೀಸಾ ನಿಯಮಗಳ ಬಗ್ಗೆ ಇನ್ನಷ್ಟು ಮಾಹಿತಿ ಇಲ್ಲಿದೆ. ತತ್ಕಾಲ್ನಲ್ಲಿ ಸಿಗಲ್ಲ ಅಮೆರಿಕದ ವೀಸಾ, ಲಂಚದಿಂದ ವೀಸಾ ಅಪ್ರೂವ್ ಸಾಧ್ಯವೇ ಇಲ್ಲ. ಅಮೆರಿಕಕ್ಕೆ ಹೋಗಲೇಬೇಕು ಅನ್ನೋ ಹಂಬಲದಲ್ಲಿರುವ ಅನೇಕ ಭಾರತೀಯರನ್ನ ಗುರಿಯಾಗಿಸಿಕೊಂಡು ಈಗ ದೊಡ್ಡ ಮಟ್ಟದ ಸ್ಕ್ಯಾಮ್ಗಳು ನಡೆಯುತ್ತಿವೆ. ನಿಮಗೆ ಗ್ಯಾರಂಟಿ ವೀಸಾ ಕೊಡಿಸುತ್ತೇವೆ, ಬಹಳ ಬೇಗ ವೀಸಾ ಅಪ್ರೂವಲ್ ಮಾಡಿಸಿಕೊಡುತ್ತೇವೆ ಅನ್ನೋ ಆಮಿಷ ಒಡ್ಡುವ ಮೆಸೇಜ್ಗಳು ಅಥವಾ ಏಜೆಂಟ್ಗಳ ಗಾಳಕ್ಕೆ ಬೀಳದ ಹಾಗೆ ಎಚ್ಚರಿಕೆ ವಹಿಸಿ ಅನ್ನೋ ಸಂದೇಶವನ್ನ ಅಮೆರಿಕದ ರಾಯಭಾರ ಕಚೇರಿ ಕೊಟ್ಟಿದೆ. ಅಮೆರಿಕನ್ ರಾಯಭಾರ ಕಚೇರಿ ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ವಿಡಿಯೋ ಜೊತೆಗೆ ಪೋಸ್ಟ್ ಕೂಡ ಹಂಚಿಕೊಂಡಿದೆ. ಗ್ಯಾರಂಟಿ ವೀಸಾ ಅಥವಾ ವೇಗವಾಗಿ ಅಪ್ರೂವ್ ಮಾಡಿಸೋ ಭರವಸೆಗಳನ್ನು ನೀಡುವ ಏಜೆಂಟ್ಗಳ ಬಗ್ಗೆ ಎಚ್ಚರವಿರಲಿ. ವೀಸಾ ಸ್ಕ್ಯಾಮ್ಗಳು ನೀವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಸಾಮಾನ್ಯವಾಗಿವೆ. ನೀವು ನಿಮ್ಮ ಹಣ, ಸಮಯ ಅಷ್ಟೇ ಅಲ್ಲದೆ ನಿಮ್ಮ ವಿದೇಶ ಪ್ರಯಾಣದ ಕನಸನ್ನೇ ಭಗ್ನಗೊಳಿಸಬಹುದು ಅನ್ನೋ ಎಚ್ಚರಿಕೆಯ ಕಿವಿ ಮಾತನ್ನ ಹಂಚಿಕೊಂಡಿದೆ. ಈಗಾಗಲೇ ಯುಎಸ್ ವೀಸಾ ಪ್ರಕ್ರಿಯೆಯಲ್ಲಿ ವಿಳಂಬ ಆಗ್ತಿರೋದನ್ನೇ ಬಂಡವಾಳ ಮಾಡಿಕೊಂಡಿರುವ ವಂಚಕರು ತುರ್ತು ವೀಸಾ ಕೊಡಿಸುವ ನೆಪದಲ್ಲಿ ದೊಡ್ಡ ಮೊತ್ತದ ಹಣವನ್ನ ವಸೂಲಿ ಮಾಡ್ತಾ ಇದ್ದಾರೆ. ಆದರೆ ನೆನಪಿಡಿ, ಯಾವುದೇ ಖಾಸಗಿ ವ್ಯಕ್ತಿ ಅಥವಾ ಸಂಸ್ಥೆ ಅಮೆರಿಕದ ವೀಸಾವನ್ನ ಖಚಿತವಾಗಿ ಕೊಡಿಸೋಕೆ ಸಾಧ್ಯವೇ ಇಲ್ಲ. ವೀಸಾ ಪಡೆಯೋಕ್ಕೂ ಇರೋ ಏಕೈಕ ಮಾರ್ಗ ಅಧಿಕೃತ ವೆಬ್ಸೈಟ್ನಲ್ಲಿ ಅರ್ಜಿ ಸಲ್ಲಿಸಿ ರಾಯಭಾರ್ ಕಚೇರಿ ಅಥವಾ ಕಾನ್ಸುಲೇಟ್ನಲ್ಲಿ ಸಂದರ್ಶನಕ್ಕೆ ಹಾಜರಾಗುವುದು. ಇಂಟರ್ವ್ಯೂಗೂ ಮುಂಚೆ ಬಯೋಮೆಟ್ರಿಕ್ ಮಾಹಿತಿಯನ್ನು ಕೊಡುವ ಪ್ರೊಸೀಜರ್ ಮುಗಿಸಬೇಕಾಗುತ್ತೆ.
ಬ್ಲ್ಯಾಕ್ ನಲ್ಲಿ ಸಿನಿಮಾ ಟಿಕೆಟ್ ತಗೊಂಡಂಗೆ, ದುಡ್ಡು ಕೊಟ್ಟು ಡಿಎಲ್ ತಗೊಂಡಂಗೆ ಅಮೆರಿಕದ ವೀಸಾ ಸಿಗಲ್ಲ. ಅಪಾಯಿಂಟ್ಮೆಂಟ್ ಬುಕ್ ಮಾಡೋಕೆ ಇರುವ ಏಕೈಕ ಅಧಿಕೃತ ಪೋರ್ಟಲ್ ಅಂದ್ರೆ W W dot U S travels docs dot com. ಇದನ್ನ ಹೊರತುಪಡಿಸಿ ಬೇರೆ ಯಾವುದೇ ವೆಬ್ಸೈಟ್ ಅಥವಾ ವ್ಯಕ್ತಿಯ ಅಪಾಯಿಂಟ್ಮೆಂಟ್ ಕೊಡಿಸೋಕೆ ಸಾಧ್ಯವಿಲ್ಲ. ಒಂದು ವೇಳೆ ಯಾರಾದರೂ ಈ ಪ್ರೊಸೀಜರ್ ಬಿಟ್ಟು ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ವೀಸಾ ಕೊಡಿಸುತ್ತೇವೆ ಅಂದ್ರೆ ಅವರು ನಿಮ್ಮನ್ನ ವಂಚಿಸ್ತಿದ್ದಾರೆ ಅಂತಲೇ ಅರ್ಥ. ಯು ಎಸ್ ವೀಸಾಗೆ ಅಪ್ಲೈ ಮಾಡೋಕೆ ವೀಸಾ ಏಜೆಂಟ್ಗಳ ಸಹಾಯ ಪಡಿಬೇಕೇ ಅನ್ನೋದು ಸಾಮಾನ್ಯವಾಗಿ ಬಹಳಷ್ಟು ಜನರು ಕೇಳುವ ಪ್ರಶ್ನೆ. ಇದಕ್ಕೆ ಅಮೆರಿಕನ್ ರಾಯಭಾರ ಕಚೇರಿ ಸ್ಪಷ್ಟನೆ ಕೊಟ್ಟಿದೆ. ಯಾವುದೇ ಏಜೆಂಟ್ ಅಥವಾ ಟ್ರಾವೆಲ್ ಏಜೆನ್ಸಿ ಯು ಎಸ್ ವೀಸಾದ ಭರವಸೆ ಕೊಡೋಕೆ ಸಾಧ್ಯವಿಲ್ಲ. ಅನೇಕ ಏಜೆಂಟ್ಗಳು ಸುಳ್ಳು ಮಾಹಿತಿಯನ್ನು ಕೊಟ್ಟು ನಿಮ್ಮಿಂದ ಹೆಚ್ಚಿನ ಶುಲ್ಕ ವಸೂಲಿ ಮಾಡ್ತಾರೆ ಅಷ್ಟೇ ಅಂತ ತಿಳಿಸಿದೆ. ಅಧಿಕೃತ ವೆಬ್ಸೈಟ್ ಮಾತ್ರ ನಂಬಿ, ಯಾರಿಗೂ ಹಣ ಕೊಟ್ಟು ಬಕ್ರ ಆಗ್ಬೇಡಿ. ಹಾಗೆ ನೀವು ಅಪ್ಲೈ ಮಾಡ್ತಿರೋ ವೀಸಾ ಎಷ್ಟು ಶುಲ್ಕ ಪಾವತಿ ಮಾಡಬೇಕು ಅನ್ನೋ ಬಗ್ಗೆನೂ ಸ್ಪಷ್ಟತೆ ಇರಲಿ. ವೀಸಾ ಅರ್ಜಿ ಪ್ರಕ್ರಿಯೆಯಲ್ಲಿ ಅಧಿಕೃತವಾಗಿ ನಮೂದಿಸಲಾದ ಶುಲ್ಕವನ್ನು ಮಾತ್ರ ನೀವು ಪಾವತಿಸಬೇಕು. ಯಾವುದೇ ಹೆಚ್ಚುವರಿ ಶುಲ್ಕ ಅಥವಾ ಸರ್ವಿಸ್ ಚಾರ್ಜ್ ಹೆಸರಿನಲ್ಲಿ ಏಜೆಂಟ್ಗಳಿಗೆ ಹಣ ಕೊಡಬೇಡಿ. ಅಕಸ್ಮಾತ್ ಅರ್ಜಿ ಭರ್ತಿ ಮಾಡೋಕೆ ಇಲ್ಲವೇ ವೀಸಾ ಪ್ರೊಸೀಜರ್ಗಳ ಬಗ್ಗೆ ತಿಳಿಯೋಕೆ ಏಜೆಂಟ್ಗಳಿಂದ ಮಾಹಿತಿ ಪಡೆದ್ರೆ ಅದು ಬೇರೆಯದೇ ವಿಚಾರ. ಆದ್ರೆ ಯಾರಿಂದಲೂ ವೀಸಾ ಬಗ್ಗೆ ಗ್ಯಾರಂಟಿ ಕೊಡೋಕೆ ಆಗಲ್ಲ. Travels dot state dot G O V dot in, U S embassy dot G O V visa, U S ನ ಸ್ಟೇಟ್ ಡಿಪಾರ್ಟ್ಮೆಂಟ್ ನ ವೆಬ್ಸೈಟ್ ಹಾಗೂ ಭಾರತದಲ್ಲಿರುವ ಯು ಎಸ್ ರಾಯಭಾರ ಕಚೇರಿಯ ವೆಬ್ಸೈಟ್ ಮೂಲಕ ವೀಸಾಗಳಿಗೆ ಸಂಬಂಧಿಸಿದ ಅಧಿಕೃತ ಮಾಹಿತಿಗಳನ್ನ ಪಡೆಯಬಹುದು. ವಂಚಕರಿಂದ ಬರುವ ಕರೆಗಳು, ಜಾಹೀರಾತುಗಳು, ಸ್ಕ್ಯಾಮ್ ಲಿಂಕ್ಗಳ ಮೂಲಕ ಹಾದಿ ತಪ್ಪಿಸುವ ಮಾಹಿತಿಯನ್ನ ನಂಬಿ ನಿಮ್ಮ ವೀಸಾ ಅರ್ಜಿಯನ್ನ ಹಾಳು ಮಾಡಿಕೊಳ್ಳಬೇಡಿ. ಇನ್ನು ಇತ್ತೀಚಿನ ಬೆಳವಣಿಗೆಯಿಂದಾಗಿ ನೂರಾರು ಭಾರತೀಯ ಎಚ್ ಒನ್ ಬಿ ವೀಸಾ ಆಕಾಂಕ್ಷಿಗಳು ಸಂಕಷ್ಟದಲ್ಲಿದ್ದಾರೆ. ಯಾಕೆಂದ್ರೆ ಡಿಸೆಂಬರ್ ಹದಿನೈದು ಮತ್ತು ಅದರ ನಂತರ ನಿಗದಿಯಾಗಿದ್ದ ಅನೇಕ ವೀಸಾ ಇಂಟರ್ವ್ಯೂಗಳನ್ನ ಅಮೆರಿಕದ ಹೊಸ ನೀತಿಗಳ ಕಾರಣದಿಂದಾಗಿ ಮುಂದೂಡಲಾಗಿದೆ. ಕೆಲವರು ನಾಲ್ಕೈದು ತಿಂಗಳು ಕಾಯಬೇಕಾದ ಅನಿವಾರ್ಯತೆಗೆ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಟ್ರಂಪ್ ಆಡಳಿತವು ತರುತ್ತಿರುವ ಬದಲಾವಣೆ. ಸುಮಾರು ಮೂವತ್ತು ವರ್ಷಗಳಿಂದ ನಡೆದು ಬಂದಿದ್ದ H one B visa lottery ವ್ಯವಸ್ಥೆಯನ್ನ ಕೊನೆಗೊಳಿಸೋಕೆ ಡೊನಾಲ್ಡ್ ಟ್ರಂಪ್ ನೇತೃತ್ವದ ಸರ್ಕಾರವು ಕೊನೆಗೊಳಿಸುತ್ತಿದೆ. ಇನ್ನು ಮುಂದೆ ವೀಸಾ ನೀಡಲು ಲಾಟರಿ ಬದಲಿಗೆ ವೇಟೆಡ್ ಸಿಸ್ಟಮ್ ಅನ್ನ ಜಾರಿಗೆ ತರಲಾಗುತ್ತಿದೆ. ಯಾರಿಗೆ ಹೆಚ್ಚಿನ ಕೌಶಲ್ಯ ಇದೆಯೋ ಮತ್ತು ಯಾರಿಗೆ ಅಮೆರಿಕದಲ್ಲಿ ಹೆಚ್ಚಿನ ಸಂಬಳ ಸಿಗುತ್ತೋ ಅಂತಹವರಿಗೆ ವೀಸಾ ನೀಡುವಲ್ಲಿ ಮೊದಲ ಆದ್ಯತೆ ಸಿಗಲಿದೆ. ಈ ಬದಲಾವಣೆ ಉನ್ನತ ಮಟ್ಟದ ವೃತ್ತಿಪರರಿಗೆ ವರದಾನ ಆಗಬಹುದು. ಆದರೆ ಎಂಟ್ರಿ ಲೆವೆಲ್ ನೌಕರರಿಗೆ ಮತ್ತು ಈಗಷ್ಟೇ ವೃತ್ತಿ ಜೀವನ ಆರಂಭಿಸುತ್ತಿರುವ ಭಾರತೀಯರಿಗೆ ಅಮೆರಿಕದ ವೀಸಾ ಪಡೆಯೋದು ಇನ್ಮುಂದೆ ತುಂಬಾ ಕಷ್ಟ ಆಗುತ್ತೆ.
U S Department of Homeland ಸೆಕ್ಯೂರಿಟಿಯು ನೀಡಿರುವ ಮಾಹಿತಿಗಳ ಪ್ರಕಾರ ಈ ಹೊಸ ನಿಯಮವು ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಇಪ್ಪತ್ತ ಏಳರಿಂದ ಜಾರಿಗೆ ಬರಲಿದೆ. ಅಂದರೆ ಎರಡ್ ಸಾವಿರದ ಇಪ್ಪತ್ತೇಳರ ಆರ್ಥಿಕ ವರ್ಷದ ನೋಂದಣಿ ಸಮಯದಲ್ಲಿ ಈ ಹೊಸ ಪದ್ಧತಿಯು ಆಧಾರದ ಮೇಲೆ ಸುಮಾರು ಎಂಬತ್ತೈದು ಸಾವಿರ ಎಚ್ ಒನ್ ಬಿ ವೀಸಾಗಳನ್ನ ಹಂಚಿಕೆ ಮಾಡಲಾಗುತ್ತೆ. ಒಟ್ಟಿನಲ್ಲಿ ಈಗ ಎಚ್ ಒನ್ ಬಿ ವೀಸಾ ಸಿಗ್ಬೇಕಂದ್ರೆ ಸಿಕ್ಕಾಪಟ್ಟೆ ದೊಡ್ಡ ಹುದ್ದೆ ಮತ್ತು ದೊಡ್ಡ ಸಂಬಳದ ಕೆಲಸ ಯು ಎಸ್ ನಲ್ಲಿ ಸಿಗ್ಬೇಕಾಗುತ್ತೆ. ಇನ್ನು ಬಹುತೇಕ ಎಲ್ಲಾ ವೀಸಾಗಳಿಗೂ ಸೋಷಿಯಲ್ ಮೀಡಿಯಾ ಚೆಕ್ಕಿಂಗ್ ಆದ್ಮೇಲೆ ಫೈನಲ್ ಇಂಟರ್ವ್ಯೂ ಆಗುತ್ತೆ. ಅಷ್ಟರಲ್ಲಿ ವಂಚಕರ ಆಮಿಷಕ್ಕೆ ಬಲಿಯಾಗಿ ಲಕ್ಷಾಂತರ ರೂಪಾಯಿ ಕಳೆದುಕೊಳ್ಳಬೇಡಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.